ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವಾರು ಜನ ಮಕ್ಕಳಿಗೆ ವಿದ್ಯಾಭಂಗ ಯೋಗ ಇರುತ್ತೆ. ವಿದ್ಯಾಭಂಗ ಯೋಗ ಅಂದರೆ ಅವ್ರಿಗೆ ಓದಬೇಕು ಅಂತ ಇಷ್ಟ ಇರುತ್ತೆ, ಆದರೆ ಯಾವುದೋ ಒಂದು ಕಾರಣದಿಂದ ವಿದ್ಯೆ ಅಂತಕ್ಕಂಥದ್ದು ಕಟ್ಟಾಗೋಗುತ್ತೆ. ಇನ್ನು ಕೆಲವರಿಗೆ ವಿದ್ಯೆಯಲ್ಲಿ ಬಹಳ ತೊಂದರೆಗಳಾಗುವಂಥದ್ದು. ಅಂದರೆ ತಂದೆ ತಾಯಿಗೆ ಓದಿಸ್ಬೇಕು ಅಂತ ತುಂಬ ಇಷ್ಟ, ಆದರೆ ಈ ಮಕ್ಕಳು ತುಂಬ ಹಠ ಹಿಡಿತಾರೆ, ನಾನು ಓದಲ್ಲ, ಮುಂದೆ ಓದ್ತೀನಿ, ನಾಳೆ ಓದ್ತೀನಿ, ನಾಳಿದ್ದು ಓದ್ತೀನಿ ಅಂಥೇಳಿ. ಇನ್ನು ಕೆಲವು ಮಕ್ಕಳಿಗೆ ಕೆಲವು ನಿಗೂಢವಾಗಿರ್ತಕ್ಕಂಥ ಸಮಸ್ಯೆಗಳಿರುತ್ತೆ. ಏನದು ಅಂದರೆ ಈ ಶತ್ರುಗಳಿಂದ ಸ್ವಲ್ಪ ಕಾಟ ಇರುವಂಥದ್ದು. ಈ ಅತ್ತೆ, ಚಿಕ್ಕಮ್ಮ, ಮಾವ, ನಾದ್ನಿ, ಯಾರೋ ಒಬ್ಬರು ಮಕ್ಕಳು ಬೆಳೀತಾ ಇದ್ದಾರಲ್ಲ ಅಂಥೇಳಿ ಅವರಿಗೆ ತೊಂದರೆಯನ್ನು ಮಾಡುವಂಥದ್ದು, ವಿದ್ಯೆಯಲ್ಲಿ ತೊಂದರೆಯನ್ನು ಮಾಡಿಡುವಂಥದ್ದು, ಅಥವಾ ಯಾವುದಾದ್ರೂ ಒಂದು ನಿಗೂಢವಾಗಿರ್ತಕ್ಕಂಥ ಸ್ಥಳಗಳಿಗೆ ಈ ಮಕ್ಕಳು ಭೇಟಿ ಕೊಟ್ಟಾಗ ಅಲ್ಲಿ ಆ ಒಂದು ವಿದ್ಯೆಗೆ ತೊಂದರೆ ಆಗುವಂಥದ್ದು, ಇಂಥದ್ದೆಲ್ಲವೂ ಆಗುತ್ತೆ. ಬಹಳ ವಿಧ ವಿಧವಾಗಿರ್ತಕ್ಕಂಥ ಒಂದು ಕೇಸಸ್ಗಳು ನಮ್ಮಲ್ಲಿಗೆ ಬರುತ್ತೆ. ಸೊ ಬಂದಾಗ ನಾವು ಅದನ್ನು ಬಹಳ ಒಂದು ಸುಲಭವಾಗಿ ಅದನ್ನ ನಿವಾರಣೆ ಮಾಡ್ಕೊಳ್ಳುವಂಥ ಬಗೆ ಏನಪ್ಪ ಅಂತ ಹೇಳಿದ್ರೆ, ಬರೀ ಮೂರೇ ಮೂರು ಲಿಂಬೆಹಣ್ಣನ್ನು ತಗೊಂಡು ಆ ಮೂರು ಲಿಂಬೆಹಣ್ಣನ್ನು ಈ ಒಂದು ಯಾರು ಮಕ್ಕಳಿಗೆ ತೊಂದರೆ ಆಗಿದೆಯಲ್ಲ ಅವರು ಏನು ಬೇಕಾದ್ರೂ ಓದ್ತಾ ಇರಲಿ, ಒಂದು ಹೈಯರ್ ಸ್ಟಡೀಸ್ ಬೇಕಾದ್ರೂ ಮಾಡ್ತಾ ಇರಲಿ, ಅಂಥವರಿಗೆ ಈ ಮೂರು ಲಿಂಬೆಹಣ್ಣನ್ನು ಪರಿಹಾರ ಮಾಡುವಂತಹ ಒಂದು ಬಗೆ. ಆ ಪರಿಹಾರ ಆದಮೇಲೆ ವಿದ್ಯಾಕರ್ಷಣ ಸರಸ್ವತಿ ಯಂತ್ರ, ವಿದ್ಯಾಕರ್ಷಣ ಸರಸ್ವತಿ ಯಂತ್ರ, ಈ ಯಂತ್ರವನ್ನು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಜೇನುತುಪ್ಪದಲ್ಲಿ ಪೂಜೆ ಮಾಡಿ ಅವರಿಗೆ ಧರಿಸ್ಬೇಕು. ಆ ಒಂದು ಯಾವಾಗ ಆ ಒಂದು ವಿದ್ಯಾಕರ್ಷಣ ಧರಿಸ್ತಾರಲ್ಲ, ವಿದ್ಯಾಭಂಗ ಇರಲಿ, ಯಾರು ಏನೋ ತೊಂದರೆ ಮಾಡಿರಲಿ, ಅಥವಾ ವಿದ್ಯೆ ಅವರಿಗೆ ಇಂಟ್ರೆಸ್ಟ್ ಇಲ್ಲದೇ ಇದ್ದರೂ ಕೂಡ ಬಹಳ ವಿಶೇಷವಾಗಿ ವಿದ್ಯೆ ಆಕರ್ಷಣೆಯಾಗಿ ವಿದ್ಯೆಯಲ್ಲಿ ಬಹಳ ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರ. ಈ ಮೂರು ಲಿಂಬೆಹಣ್ಣನ್ನು ಏನು ಮಾಡಬೇಕಂದ್ರೆ, ಏನೂ ಚುಕ್ಕೆ ಇಲ್ಲದೆ ಇರತಕ್ಕಂಥ ಲಿಂಬೆಹಣ್ಣನ್ನು ಒಂದೊಂದು ಲಿಂಬೆಹಣ್ಣಿಗೂ ಕೂಡ ಒಂದೊಂದು ಬೀಜಾಕ್ಷರವನ್ನು ಬರೆದು ಎಡಗೈಯಲ್ಲಿ ಕೈಯಲ್ಲಿ ಇಟ್ಕೊಂಡು ಅದನ್ನು ತಂತ್ರದ ಮುಖಾಂತರ ಪೂಜೆಯನ್ನು ಮಾಡಿ ಯಾವ ಮಕ್ಕಳಿಗೆ ತೊಂದರೆ ಇರುತ್ತೆ ಅದನ್ನು ನಾವು ಹೇಳುವಂತಹ ಒಂದು ಸ್ಥಳದಲ್ಲಿ ಅದನ್ನು ಒಡೆಯುವಂಥದ್ದು, ಮತ್ತು ಕೆಲವು ಕೆಲಸಗಳಿದೆ ಅದನ್ನು ಮಾಡಿ ತದನಂತರ ಈ ಒಂದು ವಿದ್ಯಾಕರ್ಷಣ ಯಂತ್ರವನ್ನು ಆ ಮಕ್ಕಳಿಗೆ ಕಟ್ಟಬೇಕು. ಕಟ್ಟುವಂತಹ ವಾರ, ನಕ್ಷತ್ರ, ತಿಥಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಯೋಗದಲ್ಲಿರಬೇಕು. ಆವಾಗ ಈ ವಿದ್ಯೆ ಅಂತಕ್ಕಂಥದ್ದು ಯಾವತ್ತಿಗೂ ಕೂಡ ಏನೂ ತೊಂದರೆಗಳಾಗದೆ ಬಹಳ ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಇದು ವಿದ್ಯಾರ್ಥಿಗಳಲ್ಲಿ ಸಾಮಾನ್ಯವಾಗಿ ನನಗೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬೇಕು, ಎನರ್ಜಿ ಬೇಕು, ನಮ್ಗೆ ಓದೋಕ್ಕೆ ಇಷ್ಟ ಇದೆ ಆದರೆ ಆಗಲ್ಲ ಅಂತಕ್ಕಂಥವ್ರಿಗೆಲ್ಲ ತಮ್ಮ ತಮ್ಮ ಒಂದು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ತೊಂದರೆಗಳಿಂದ ಅಥವಾ ದೋಷ ಅಥವಾ ಶಾಪಗಳಿಂದ ತೊಂದರೆ ಆಗ್ತಾಯಿದ್ರೆ ಅದನ್ನು ನಿವಾರಣೆ ಮಾಡಿ ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ತಂತ್ರ ಇದೆ. ಹಾಗಾಗಿ ಈ ವಿದ್ಯಾಕರ್ಷಣ ಯಂತ್ರ ಇದಕ್ಕೆಲ್ಲ ಸಹಾಯ ಮಾಡುತ್ತೆ, ಬಹಳ ಅನುಕೂಲ ಮಾಡಿಕೊಡುತ್ತೆ. ಮತ್ತು ಇದೇ ರೀತಿಯಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ಈ ವಿದ್ಯೆಯ ನಂತರ ಏನು ಓದಿರ್ತಾರೆ, ಓದಿದ ನಂತರ ಕೆಲಸ ಸಿಗಬೇಕು. ಆ ಕೆಲಸಕ್ಕೆ ಏನು ಮಾಡಬೇಕಂತ ಹೇಳಿದ್ರೆ, ಇದು ಇದು ಇದಕ್ಕಿಂತ ಒಂದು ವಿಶೇಷವಾಗಿರ್ತಕ್ಕಂಥ ಯಂತ್ರ ಇನ್ನೊಂದು ಇದೆ. ಆ ಯಂತ್ರದಲ್ಲಿ ಬೇಗ ಕೆಲಸ ಸಿಗುವಂಥದ್ದು, ವಿದೇಶಕ್ಕೆ ಹೋಗುವಂಥದ್ದು, ಬಹಳ ಹಣ ಗಳಿಸುವಂಥದ್ದು ಅಂಥದ್ದು ಕುಬೇರಾಕರ್ಷಣ ಯಂತ್ರ ಅಂತಕ್ಕಂಥ ಯಂತ್ರ ಇದೆ. ಅದು ನಮಗೆ ಉದ್ಯೋಗಕ್ಕೆ ಬಹಳ ಒಂದು ಸಹಾಯ ಮಾಡಿಕೊಡುತ್ತೆ, ಒಂದು ಅನುಕೂಲ ಮಾಡಿಕೊಡುತ್ತೆ, ಜೀವನದಲ್ಲಿ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಆಗುತ್ತೆ. ಹಾಗಾಗಿ ಈ ವಿದ್ಯೆ ವಿದ್ಯಾಕರ್ಷಣ ಅಥವಾ ಕುಬೇರಾಕರ್ಷಣ ಯಂತ್ರ ಯಾರಿಗಾರು ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ಆ ಕುಬೇರಾಕರ್ಷಣ ಮತ್ತು ವಿದ್ಯಾಕರ್ಷಣ ಯಂತ್ರವನ್ನು ಹೇಗೆ ಯಾವ ರೀತಿಯಲ್ಲಿ ಧರಿಸ್ಕೋಬೇಕು ಅಂತಕ್ಕಂಥ ಪ್ರೊಸೀಜರನ್ನು ಹೇಳ್ಕೊಡ್ತೀವಿ. ವಿದ್ಯಾಕರ್ಷಣೆಗೆ ಮೂರು ಲಿಂಬೆಹಣ್ಣು ಬೇಕಾಗುತ್ತೆ. ಕುಬೇರಾಕರ್ಷಣೆಗೆ ವಿಶೇಷವಾಗಿ ಆ ಒಂದು ಯಂತ್ರದಲ್ಲಿ ನಾವು ಆ ಕೊಟ್ಟಿರ್ತಕ್ಕಂಥ ಬೀಜಾಕ್ಷರವನ್ನು ಜಪ ಮಾಡಬೇಕಾಗತ್ತೆ. ಇದೆರಡವನ್ನು ಮಾಡಿ ನೀವು ಹಾಕ್ಕೊಂಡಾಗ ನಿಮಗೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಇದು ನಿಮಗೆ ಬಹಳ ಉಪಯೋಗ ಆಗುತ್ತೆ ಅಂಥೇಳಿ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. ನಮಸ್ಕಾರ.